Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ 38ನೇ ಅಧ್ಯಾಯ 17ನೇ ವಚನದಲ್ಲಿ, ಆಹಾ, ನಾನು ಪಟ್ಟ ದುಃಖವು ನನ್ನ ಸುಖಕ್ಕಾಗಿಯೇ ಆಯಿತು, ನನ್ನ ಆತ್ಮವನ್ನು ನಾಶಕೋಪದಿಂದ ರಕ್ಷಿಸಿದ್ದು ನಿನ್ನ ಪ್ರೀತಿಯೇ. ಆಮೇನ್. ಪ್ರಿಯ ಸಹೋದರರೇ, ಇಲ್ಲಿ ಹಿಜ್ಕೀಯನು ಹೇಳುವುದೇನೆಂದರೆ, ನಾನು ಪಟ್ಟ ದುಃಖವು ನನ್ನ ಸುಖಕ್ಕಾಗಿಯೇ ಆಯಿತು, ನನ್ನ ಆತ್ಮವನ್ನು ನಾಶಕೋಪದಿಂದ ರಕ್ಷಿಸಿದ್ದು ಯೇಸು ಕ್ರಿಸ್ತನ ಪ್ರೀತಿಯೇ ಅನ್ನುತ್ತಾನೆ. ಹೌದು ಪ್ರಿಯ ದೇವ ಜನರೇ, ನೀವು ಸಹ ದುಃಖ ಪಡುತ್ತಿರುವುದು ನಿಮ್ಮ ಸುಖಕ್ಕಾಗಿಯೇ ಹೊರತು ಮತ್ತೇನೂ ಇಲ್ಲ. ಆದರೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ನಿಮ್ಮನ್ನು ಕೇಡಿನಿಂದ ತಪ್ಪಿಸುವುದು ಸಹ ಆತನ ಪ್ರೀತಿಯಿಂದಲೇ. ನಿಮ್ಮನ್ನು ಅನೇಕ ಸಂಕಟಗಳಿಗೆ ಸಿಕ್ಕಿಸದೆ ಶೋಧನೆಯಿಂದ ತಪ್ಪಿಸುವುದು ಆತನು ನಿಮ್ಮ ಮೇಲೆ ಇಟ್ಟಿರುವ ಪ್ರೀತಿಯಿಂದಲೇ. ಆತನ ಪ್ರೀತಿಯು ಇವತ್ತು ಇದ್ದು ನಾಳೆ ಹೋಗುವಂಥದ್ದೂ ಅಲ್ಲ. ಆತನ ಪ್ರೀತಿಯು ಶಾಶ್ವತವಾದದ್ದು. ಆಮೇನ್. ಪ್ರಿಯ ಸಹೋದರರೇ, ಇಲ್ಲಿ ಯೇಸು ಕ್ರಿಸ್ತನು ಹೇಳುವುದೇನೆಂದರೆ, ನೀವು ನನ್ನನ್ನು ಬಿಟ್ಟು ಏನು ಮಾಡಲಾರಿರಿ ಎಂದು ವಾಗ್ದಾನ ಮಾಡಿದ್ದಾನೆ. ಹೌದು ಪ್ರಿಯ ಸಹೋದರರೇ, ಈಗಲಾದರೂ ನೀವು ಆತನ ಮಾಡಿದ ಅದ್ಭುತ ಕಾರ್ಯಗಳನ್ನು ಜ್ಞಾಪಕಕ್ಕೆ ತಂದುಕೊಂಡು ಆತನಿಗೆ ವಿಧೇಯರಾಗಿರಿ. ಏಕೆಂದರೆ ಆತನು ನಿಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಶಾಶ್ವತವಾದದ್ದು. ಪ್ರಿಯ ಸಹೋದರರೇ, ನೀವು ಎಷ್ಟೇ ಕೆಟ್ಟು ಹೋಗಿದ್ದರು, ಎಷ್ಟೇ ಪಾಪ ಮಾಡಿದ್ದರೂ, ಯೇಸು ಕ್ರಿಸ್ತನು ಹೇಳುವುದೇನೆಂದರೆ, ನಾನು ನಿಮ್ಮನ್ನೇ ಪ್ರೀತಿಸುತ್ತೇನೆ, ನಿಮಗಾಗಿ ನನ್ನ ಪ್ರಾಣವನ್ನೇ ಕೊಡುತ್ತೇನೆ.
ಇನ್ಯಾರನು ಬಯಸಲಿ ದೇವಾ, ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ. ನಂದೇವರೇ, ನನ್ನೇಸುವೆ, ಇಹಲೋಕದಲ್ಲಿ ನನಗೆ ನೀನಪ್ಪ. ನಂದೇವರೇ, ನನ್ನೇಸುವೆ, ಇಹಲೋಕದಲ್ಲಿ.